ದೇಹದಲ್ಲೆಲ್ಲ ಏನು ಬೆವರು ಸಾಲೆ ಆಗುತ್ತೆ, ಸೆಕೆ ಬೊಕ್ಕೆ ಆಗುತ್ತೆ. ಇದಕ್ಕೆ ನಾವು ಏನೇನೋ ಪೌಡರ್ಗಳನ್ನು, ಲೋಷನ್ಗಳನ್ನೆಲ್ಲ ಯೂಸ್ ಮಾಡಬಹುದು. ಏನೇ ಮಾಡಿದರೂ ಕೆಲವೊಮ್ಮೆ ಕಡಿಮೆ ಆಗಲ್ಲ ಅಷ್ಟೊಂದು ಬೇಗ. ಸೊ ನಾವು ನಾರ್ಮಲಿ ಹಳ್ಳಿ ಕಡೆಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಇದಕ್ಕೆ ಸಿಂಪಲಾಗಿ ಮನೆಯಲ್ಲೇ ಕೆಲವೊಂದು ಔಷಧಗಳನ್ನು ರೆಡಿ ಮಾಡ್ಕೊಳ್ತಾರೆ. ಸೊ ಅದು ಏನು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನಾನೇನು ಹೇಳಿದೆ ಅಂತ ಹೇಳಿದರೆ, ಇವತ್ತು ಇವತ್ತಿನ ವಿಡಿಯೋದಲ್ಲಿ ಬೆವರು ಸಾಲೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಸಾಮಾನ್ಯವಾಗಿ ಸೆಕೆಗಾಲದಲ್ಲಿ ಅಥವಾ ಸಮ್ಮರಲ್ಲಿ ನಮ್ಮನ್ನು ಕಾಡುವಂತಹ ಬೆವರು ಸಾಲೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಹಳ್ಳಿಗಳಲ್ಲಿ ನಾರ್ಮಲ್ ಆಗಿ ಏನು ಮನೆಮದ್ದು ಮಾಡ್ತೀವಿ ಸಿಂಪಲ್ ಆಗಿ ಅನ್ನೋದನ್ನು ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ತೊಂಡೆಕಾಯಿ ಎಲ್ಲ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ತೊಂಡೆ ಚಪ್ರ ಅಂತ ಹೇಳ್ತೀವಿ, ತೊಂಡೆ ಬಳ್ಳಿ ಅಂತ ಹೇಳ್ತೀವಿ, ತೊಂಡೆ ಬೀಳು ಅಂತ ಹೇಳ್ತೀವಿ. ಆ ತೊಂಡೆ ಬೀಳಲ್ಲಿ ಏನಿರುತ್ತೆ, ಎಲೆ ಏನಿರುತ್ತೆ, ಆ ಎಲೆ ನಮಗೆ ಬೇಕಾಗೋದು. ಸೊ ಆ ಎಲೆಯಿಂದ ಹೇಗೆ ನಾವು ಬೆವರು ಸಾಲೆನ ಕಡಿಮೆ ಮಾಡ್ಕೊಳ್ಬಹುದು ಅನ್ನೋದನ್ನು ಬನ್ನಿ ನಾನು ತೋರಿಸ್ತಾ ಹೋಗ್ತೀನಿ ಈಗ. ಸೊ ನಾನೀಗ ಫಸ್ಟಿಗೆ ಒಂದೆರಡು ತೊಂಡೆ ಎಲೆನ ತೊಗೊಳ್ತಾ ಇದ್ದೀನಿ. ಒಂದೆರಡು ಅಂದರೆ ನನಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ ತೊಂಡೆ ಎಲೆ. ಧೂಳೇನಾದರೂ ಇದ್ದರೆ ಫಸ್ಟೇ ಕ್ಲೀನ್ ಮಾಡಿ ತೊಳೆದು ತಂದಿಟ್ಕೊಳ್ಳಿ. ಇದನ್ನು ನಾವು ಕ್ರಷ್ ಮಾಡ್ಕೊಂಡು ಬಿಡಬೇಕು. ನಾರ್ಮಲಿ ಇದು ಕ್ರಷ್ ಮಾಡಿದಾಗ ರಸ ಬರುತ್ತೆ ನಮಗೆ. ಈ ಥರ ಒಂದು ಮೂರ್ನಾಲ್ಕು ಎಲೆನ ಕ್ರಷ್ ಮಾಡಿಕೊಂಡು ಅದರಿಂದ ರಸನ ಹಿಂಡಬೇಕು ನೀವು. ಅದರ ರಸನ ಸರಿಯಾಗಿ ಹಿಂಡ್ಕೊಂಡು ನೀವು ಅದನ್ನು ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಬೆವ್ರು ಆಗಿರೋ ಪ್ಲೇಸ್ಗೆ ಇದನ್ನು ಒರೆಸಿ ಬಿಡಬೇಕು. ಏನು ಜಾಸ್ತಿ ಏನು ಬೇಕಾಗಲ್ಲ ನಿಮ್ಗೆ, ಈ ರೀತಿ ಡ್ರಾಪ್ ಡ್ರಾಪ್ ಸಿಕ್ಕಿದ್ರೂ ಸಾಕಾಗುತ್ತೆ. ದೊಡ್ಡವರಿಗಾದರೆ ನೀವು ಈ ರೀತಿ ಏನು ಕ್ರಷ್ ಮಾಡ್ತೀರಲ್ಲ ಎಲೆ, ಇದರಿಂದನೇ ಲೈಟಾಗಿ ಉಜ್ಬೋದು. ಮಕ್ಕಳಿಗಾದರೆ ಎಲೆಯಲ್ಲಿ ಡೈರೆಕ್ಟ್ ಉಜ್ಜೋ ಬದಲು ಈ ಥರ ರಸ ತೆಗೆದು ಅದರಿಂದ ಸ್ವಲ್ಪನೇ ತುಂಬ ಲೈಟ್ ಒಂದು ಲೇಯರ್ ಮಾಡಿದರೆ ಸಾಕಾಗುತ್ತೆ. ಅದನ್ನು ಹಾಕಿ ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಸ್ವಲ್ಪ ಒಣಗೋಕೆ ಬಿಡಬೇಕು. ಬೆವ್ರು ಆಗಿರೋದು ಪ್ಲೇಸಲ್ಲೆಲ್ಲ ಹಚ್ಚಿದ ಮೇಲೆ ಒಣಗಿದ ಮೇಲೆ ನೀವು ನಾರ್ಮಲ್ ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ. ತುಂಬ ಬಿಸಿ ಬೇಡ, ತುಂಬ ತಣ್ಣಗೆ ಕೂಡ ಬೇಗ ಬೇಡ. ನಾರ್ಮಲ್ ಆಗಿ ಒಂದು ಬೆಚ್ಚಗಾಗಿರೋ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿದರೆ, ಈ ಥರ ಕಂಟಿನ್ಯೂಸ್ ಮಾಡ್ತಾ ಇದ್ದರೆ ಒಂದು ಎರಡು ಮೂರು ದಿನದಲ್ಲಿ ಬೆವ್ರು ಸಲೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಈಗ ಎರಡನೇ ಮೆಥಡ್ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಸೇಮ್ ಇದೇ ಎಲೆನ ನೀವು ಯೂಸ್ ಮಾಡಿ ಮಾಡಬಹುದು. ಅದನ್ನು ಕೂಡ ಈ ರೀತಿ ಕ್ರಷ್ ಮಾಡಿ ನೀವು ಆ ಕ್ರಷ್ ಮಾಡಿರೋ ಎಲೆನ ಅಥವಾ ಈ ಥರ ರಸ ಕೂಡ, ಮಕ್ಕಳಿಗಾದರೆ ಈ ಥರ ರಸ ಮಾತ್ರ, ಇದನ್ನು ಸ್ನಾನದ ನೀರಿಗೆ ಒಂದು ಸ್ಪೂನ್ ಆಗುವಷ್ಟು ಹಾಕಿ ಸಾಕು, ಜಾಸ್ತಿ ಏನು ಬೇಡ ಆಗುತ್ತೆ. ಒಂದು ಸ್ಪೂನ್ ಆಗುವಷ್ಟು ಈ ರಸನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡಿದರೆ ಕೂಡ, ಇನ್ ಕೇಸ್ ಈಗ ಸ್ವಲ್ಪ ಜಾಗದಲ್ಲಾಗಿದೆ ಬೆವ್ರು ಸಾಲೆ, ನೀವು ಈ ರೀತಿ ಅಪ್ಲೈ ಮಾಡಿ ಎಲ್ಲ ಮಾಡ್ಬೋದು. ಬಟ್ ಏನಾದರೂ ಇನ್ ಕೇಸ್ ಇಡೀ ಮೈಯಲ್ಲಿ ಆಗಿದೆ ಅಂತಂದರೆ ಎಷ್ಟು ಹೊತ್ತು ಹಚ್ತಾ ಇರೋಕ್ಕಾಗುತ್ತಲ್ವ. ಸೊ ಸ್ನಾನದ ನೀರಿಗೆ ಇದನ್ನು ಆ್ಯಡ್ ಮಾಡ್ಕೊಳ್ಬಹುದು. ಫಸ್ಟು ನಾರ್ಮಲ್ ವಾಟ್ರಲ್ಲಿ ಸ್ನಾನ ಮಾಡಿಕೊಂಡು ಎಂಡಿಂಗಲ್ಲಿ ಒಂದು ಮಗ್ಗು ನೀರಿಗೆ, ಸ್ನಾನದ ನೀರು ಒಂದು ಮಗ್ಗು ತೊಗೊಂಡು ಅದಕ್ಕೆ ಈ ರಸನ ಆ್ಯಡ್ ಮಾಡಿಕೊಂಡು ಹಾಗೆ ಹುಯ್ಕೊಂಡು, ಮತ್ತೆ ಮೇ ಏನು ನೀರು ಎಕ್ಸ್ಟ್ರಾ ಹುಯ್ಕೊಳ್ಬಾರ್ದು, ನಾರ್ಮಲ್ ವಾಟರ್ ಇದು ಆ್ಯಡ್ ಮಾಡಿರೋ ನೀರನ್ನು ಒಂದು ಮಗ್ಗು ಅಥವಾ ಎರಡು ಮಗ್ಗು ಹುಯ್ಕೊಂಡು ಹಾಗೆ ಮೈ ಉರ್ಸ್ಕೊಂಡು ಬಂದುಬಿಡಬೇಕು.
ಸೊ ಈ ತೊಂಡೆ ಸೊಪ್ಪಿನ ರಸದಲ್ಲಿರುವ ಅಂಶಗಳೆಲ್ಲ ನಮ್ಮ ದೇಹದಲ್ಲಿ ಹಾಗೆ ಉಳ್ಕೊಂಡಿರುತ್ತೆ, ಚರ್ಮದಲ್ಲೆಲ್ಲ. ಹೀಗಾದಾಗ ಕೂಡ ಬೆವರುಸಾಲೆ ತುಂಬಾ ಬೇಗ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ಈ ತೊಂಡೆ ಸೊಪ್ಪು, ತೊಂಡೆಕಾಯಿಯ ಚಪ್ರದಿಂದ ಅದರ ಸೊಪ್ಪಿಂದ ಹೇಗೆ ನಮ್ಮ ಬೆವರು ಸಾಲೆ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಎಷ್ಟು ಈಸಿಯಾಗಿ ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳಿ. ಹಳ್ಳಿಗಳಲ್ಲೆಲ್ಲ ಈ ಥರ ತುಂಬ ಬೇರೆ ಬೇರೆ ಥರದ ಮೆಡಿಸಿನ್ಗಳನ್ನು, ಮನೆಮದ್ದುಗಳನ್ನು ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ಸಜೆಷನ್ಗಳಿದ್ರೂ ಕಮೆಂಟ್ ಮಾಡಿ. ಇದೇ ತರಹ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.